ಶಿಕ್ಷಕರ ದಿನಾಚರಣೆಯಂದೇ ಅಪಘಾತಕ್ಕೆ ಬಲಿಯಾದ ವಿದ್ಯಾರ್ಥಿಗಳು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಮಾನ್ವಿಯ ಲೋಯಲಾ ಶಾಲೆಯ ನಾಲ್ವರು ವಿದ್ಯಾರ್ಥಿಗಳ ಸಾವು ಸಂಭವಿಸಿದೆ. ಮಾನ್ವಿ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಅಪಘಾತಕ್ಕೆ ನುಜ್ಜು ನುಜ್ಜಾದ ಲೋಯಲಾ ಶಾಲೆಯ ಬಸ್. ಮಕ್ಕಳ ಬೆಳವಣಿಗೆಗೆ ಶಿಕ್ಷಕರೇ ಕಾರಣ. ಆದರೆ ಶಿಕ್ಷಕರಿಗೆ ದಿನಾಚರಣೆಯ ಶುಭಾಶಯ ತಿಳಿಸಲು ಬಂದ ಲೋಯಲಾ ಶಾಲೆಯ ವಿದ್ಯಾರ್ಥಿಗಳು ಬಸ್ ಅಪಘಾತದಲ್ಲಿ ಗಾಯಗೊಂಡು ಸಾವನ್ನಪ್ಪಿರುವ ಘಟನೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕಪಗಲ್ ಕ್ರಾಸ್ ಬಳಿ ನಡೆದಿದೆ. ಲೋಯಲಾ ಶಾಲೆಯ ಬಸ್ ನಿತ್ಯ ಕುರುಡಿ ಗ್ರಾಮ ಸೇರಿ ಹತ್ತಾರು ಗ್ರಾಮದ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಬರ್ತಿತ್ತು. ಆದರೆ ಶಿಕ್ಷಕರಿಗೆ ಶುಭಾಶಯ ತಿಳಿಸಲು ಖುಷಿಯಲ್ಲಿ ಬಂದ ನಾಲ್ವರು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಮಸಣ ಸೇರಿದ್ರೆ ಸರ್ಕಾರಿ ಬಸ್ನ ಇಪ್ಪತ್ತೊಂದು ಪ್ರಯಾಣಿಕರು ಗಂಭೀರ ಗಾಯಗೊಂಡಿದ್ದಾರೆ. ಸರ್ಕಾರಿ ಬಸ್ ಹಾಗೂ ಲೋಯಲಾ ಶಾಲೆಯ ಬಸ್ ಅಪಘಾತಕ್ಕೆ ರಾಜ್ಯ ಹೆದ್ದಾರಿಯ ಗುಂಡಿಗಳೇ ಕಾರಣ. ಯಾಕೆಂದರೆ ಗುಂಡಿ ಮುಚ್ಚುವ ನೆಪದಲ್ಲಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಣ ನುಂಗಿ ಹಾಕಿದ್ರಿಂದ ಇದಕ್ಕೆ ಕಾರಣ ಎಂದು ಸಾಮಾಜಿಕ ಕಾರ್ಯಕರ್ತರ ಆರೋಪವಾಗಿದೆ. ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motor cycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six.
ಸಾಬ್ರೆ, ಮೂರು ಹುಡುಗರು ಕಾಲು ಗಾಡಿಯಾಗ ಬಿದ್ದಾವ್ರಿ. ನಾವು ಪರಿಸ್ಥಿತಿ ನೋಡಕ್ಕಾಗವಲ್ದು. ನಾನೇ ಕಿತ್ತಿ ಕಿತ್ತಿ ಹಾಕಿನಿ, ಇಲ್ಲಿ ಹೊಲ್ದಾಗ ಅಲುಪ್ ಕಿತ್ತಾಕತ್ತೀನಿ.
ಆ ಹುಡುಗರ ಆ ಹುಡುಗರ ಕಾಲ್ ನಾನು ಕಳ್ಸಿರ್ದ ಆಂಬುಲೆನ್ಸ್ನಾಗ.
ನೀವು ಕಳ್ಸಿರಿ, ನಾವು ಕಿತ್ತಿ ಹಾಕಿದ್ವಿ. ನಮಗ್ ಫ್ಯಾನ್ ಹಾಕೋದಿಲ್ಲ. ನಾಳೆ ನಮ್ಮ ಹುಡುಗರು ಆ ಹುಡುಗರ ಪರಿಸ್ಥಿತಿ ನೋಡೋದು ನಾವು. ಸಣ್ಣ ಹುಡುಗರು, ಯಾರು ಹುಡುಗರು ಆದ್ರೆ ಅಷ್ಟೇ ನಮ್ಗೆ ಭಾಳ ನೋವು ಆಕತ್ತದ. ದಯವಿಟ್ಟು ನಮ್ ನಮ್ಮ ಮಕ್ಕಳೆಲ್ಲ ಆದ್ರೂ ನಾವು ಯಾಕೆ ಇದು ಮಾಡಕತ್ತೀವಿ? ಪ್ಲೀಸ್ ದಯವಿಟ್ಟು ಅದನ್ನ. ಸಣ್ಣ ರತ್ನಗಳು ಅಂತ ರತ್ನಗಳು ಕೈ ಕಾಲು ಹೋಗಿ ಅವು ಜೀರೋ ಜೀರೋ ಕ್ಲಾಸ್ಗಳು.
Sir, D C ಬರ್ಲಿ ಸರ್, ಡಿ ಸಿ ಬರ್ಲಿ, ವೇಟ್ ಅಂತ ಮಾತು ಕೇಳ್ರಿ ಸರ್. ಡಿ ಸಿ ಕರೆಸ್ರಿ ಸರ್, ಖಾಲಿ ಇದಾರ ಅವ್ರು. ನಾವು ರಿಪೋರ್ಟ್ ಮಾಡಿಸ್ತೀವ್ರಿ. ಡಿ ಸಿ ಪಿ ಅವರು ಹೇಳಿದ್ರು, ಡಿ ಸಿ ಸಾಹೇಬರು ಡಿ ಸಿ ಆಫೀಸ್ನಾಗ ಯಾರ ಎಲ್ಲಿ ಹೋಗಿಲ್ಲ, ಎಲ್ಲಿ.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.